ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಜೋರು ಚಪ್ಪಾಳೆಯ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಅಂತ ಕೋರ್ತಾ ಇದ್ದೀನಿ. ಜ್ಯೋತಿ ಬೆಳಗುವ ರೀತಿ ಪೊಲೀಸ್ ಮತ್ತು ಸಾರ್ವಜನಿಕರ ಸಂಬಂಧ ಬೆಳೀಲಿ, ಆತ್ಮೀಯವಾಗಿರಲಿ ಅಂತ ಹೇಳ್ಬಿಟ್ಟು ಆಶಿಸ್ತಾ, ಸದಾ ಪೊಲೀಸರೊಂದಿಗೆ ನಾಗರಿಕರು ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆತ್ಮೀಯವಾಗಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವ ಮೂಲಕ ನಡೆಸಿಕೊಡ್ತಾ ಇದ್ದಾರೆ.
ಬೇಕಾಗಿತ್ತು. ಅದರಲ್ಲಿ ಅಗ್ರಹಾರ ಭಾಗದಲ್ಲಿ ನರ್ಕೋಜಿ ಜೆ ಜೆ ಕಾಲೋನಿ ರಸ್ತೆಯಲ್ಲಿ ಮೂರ್ನಾಲ್ಕು ಮರ್ಡರ್ ಆಗಿರೋದ್ರಿಂದ ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕ ಪೊಲೀಸ್ ಇಲಾಖೆ ರಾಜ್ಯ ವಿಭಾಗೀಯ ಸಂಚಾಲಕ ಲಕ್ಷ್ಮಣ ಅಂತ ನನ್ನ ಹೆಸರು, ನಮ್ಮ ಕವಾಲಿ ವೆಂಕಟರಮಣವರು, ನಾವೆಲ್ಲ ಸೇರಿ ಹನುಮಂತ ಸಾಹೇಬರು ಮತ್ತೆ ಡಿ ವೈ ಎಸ್ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಕಮಿಟಿ ಹಾಲನ್ನ ಔಟ್ ಪೋಸ್ಟ್ ಕೊಟ್ಟಿದ್ದು ಚಿಂತಾಮಣಿ ತಾಲೂಕಲ್ಲಿ ನಾವೇ. ಇವತ್ತು ಅದು ಓಪನ್ಗೂ ಇಟ್ಕೊಂಡಿದ್ವಿ. ಆ ಕಡೆ ಎಲ್ಲಾ ಕಡೆನೂ ಒಂದೊಂದು ಔಟ್ ಪೋಸ್ಟ್ ಏನಾದ್ರು ಓಪನ್ ಮಾಡಿ ಅಲ್ಲಿ ಅನುಕೂಲ ಮಾಡಿಕೊಟ್ರೆ ನಾಲ್ಕು ಬಂದು ಒಳ್ಳೇದಾಗ್ತದೆ ಅಂತ ನನ್ನ ಅಭಿಪ್ರಾಯ.
ಬಂದಿದೆ. ಅಲ್ಲಿರೋ ವ್ಯವಸ್ಥೆ ಏನಾಗಿದೆ ಅಂದ್ರೆ, ಮೊದಲು ನಮ್ಮ ನಗರಸಭೆಯಿಂದ ಸೈಟ್ಗಳು ಮಾರಿದ್ದಾರೆ. ಮಾರಿದಾಗ ಏನಾಗಿದೆ, ಯಾರು ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ಟಿದ್ದಾರೆ. ಈ ವ್ಯವಸ್ಥೆ ಪಾಪ ಪೊಲೀಸ್ ಕೈಯಲ್ಲಿ ಆಗೋದಿಲ್ಲ, ಏನ್ ಮಾಡಿದ್ರು ಆಗೋದಿಲ್ಲ. ಅಷ್ಟು ವೆಹಿಕಲ್ಸ್ ಇದಾವೆ.
ಸರ್ಕಾರಿಯಾಗಿ ಬಂದು ಇವತ್ತು ಮೊಟ್ಟ ಮೊದಲನೇದಾಗಿ ಯಾವ ಒಂದು ಆ ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲಿ ಅವಿಭಾಜಿತ ಚಿಕ್ಕ ಕೋಲಾರ ಜಿಲ್ಲೆ ಇದು ಇವಾಗ ಚೇಂಜ್ ಆಗಿದೆ. ಈ ಎರಡು ಜಿಲ್ಲೆಗಳಲ್ಲಿ ಮೊಟ್ಟ ಮೊದಲನೇದಾಗಿ ಯಾರಾದರೂ ಎಸ್ ಪಿ ಅವರು ಸಂಪೂರ್ಣವಾಗಿ ಮರಳು ದಂಧೆಯನ್ನ ಕಡಿವಾಣ ಹಾಕಿದಂತ ಕೀರ್ತಿ ನಮ್ಮ ಕೀರ್ತಿ ರೆಡ್ಡಿ ಅವರು. ಎಷ್ಟೋ ಜನ ಇವತ್ತು ಪೊಲೀಸ್ ಇಲಾಖೆಯವರು ಮತ್ತು ಸಾರ್ವಜನಿಕರು ಇದರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿಕೊಂಡಿದ್ದಾರೆ ಮತ್ತು ಸಂಪೂರ್ಣವಾಗಿ ಮರಳು ದಂಧೆ ಕಡಿವಾಣ ಹಾಕಿದ್ದಾರೆ. ಆದ್ರೂ ಸಹ ಸಾರ್ವಜನಿಕರಿಗೆ ಬೇರೆ ರೀತಿಯಲ್ಲಿ ಮನೆ ಕಟ್ಟಲಿಕ್ಕೆ ಕೂಲಿ ಕಾರ್ಮಿಕರಿಗೆ ಇವತ್ತು ಕೆಲಸ ಇಲ್ದಂಗೆ ಆಗೋಗಿದೆ. ಆದ್ರಿಂದ ಪರ್ಯಾಯ ವ್ಯವಸ್ಥೆ ಇವತ್ತು ಸಂಪೂರ್ಣವಾಗಿ ಮರಳು ಬಂದ್ ಮಾಡಿದ್ರೆ ಮನೆ ಕಟ್ಟೋದು ಯಾವ ರೀತಿ? ಇವತ್ತು ಬೇರೆ ಇವತ್ತು ಸರ್ಕಾರಿ ಕಟ್ಟಡ ಕಟ್ತಾ ಇದ್ದಾರೆ, ಮರಳು ಇಲ್ಲಿಂದ ತರ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಕೋಟ್ಯಾಂತರ ರೂಪಾಯಿ ಅಪಾರ್ಟ್ಮೆಂಟ್ ನಡೀತಾ ಇದೆ, ಮರಳು ಇಲ್ಲಿಂದ ತರ್ತಾ ಇದ್ದಾರೆ. ಆದ್ರಿಂದ ನಾನು ಹೇಳೋದಿಷ್ಟೇ, ತಾವು ಬೇರೆ ಒಂದು ಇವತ್ತು ಆಲ್ಟರ್ನೇಟಿವ್, ಇವತ್ತು ರೈತರು ಯಾರೋ ಕೂಲಿ ಮಾಡಿಕೊಂಡು ಅವರ ಮನೆ ಕಟ್ಟಬೇಕು, ಮನೆ ಇರೋದಿಲ್ಲ, ಮನೆ ಕಟ್ಟಬೇಕು, ಮರಳು ಅದೇ ಒಂದು ನಿಮಿಷ ಎಂ ಸ್ಯಾಂಡ್ ಸಿಗೋದಿಲ್ಲ ಅಂತ ಪರಿಸ್ಥಿತಿಯಲ್ಲಿ ತಾವು ಏನಾದರೂ ಬೇರೆ ಪರಿಹಾರವನ್ನ ಆ ಒಂದು ಜನರಿಗೆ ತಾವು ಹೇಳಿ ಆ ಒಂದು ತಾವು ಏನು ಕಡಿವಾಣ ಹಾಕಿದ್ದೀರಾ ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿ ಈ ಒಂದು ವ್ಯವಸ್ಥೆಯನ್ನ ನಾವು ಇದು ಮಾಡಬೇಕು ಅಂತ ನಾನು ಸಾರ್ವಜನಿಕರೆಲ್ಲ.
ಬ್ರಿಟಿಷರಾಗ್ಲಿ, ಮಹಾರಾಜರ ಕಾಲ ಆಗಲಿ ಅಥವಾ ಪಾಳೆಗಾರ ಕಾಲದಿಂದನೂ ಬಂದಿರೋ ಒಂದು ವ್ಯವಸ್ಥೆ. ಪೊಲೀಸ್ದು ಮುಖ್ಯ ಕೆಲಸ ಕಾನೂನು ಸುವ್ಯವಸ್ಥೆ, ಅಪರಾಧ ತಡೆ ಮತ್ತು ಇಂಟೆಲಿಜೆನ್ಸ್. ಈ ಮೂರು ಕೆಲಸ ಸರಿಯಾಗಿ ಆಗ್ಬೇಕಂದ್ರೆ ಅದಕ್ಕೆ ನಮಗೆ ಮುಖ್ಯವಾಗಿ ಜನಸಂ ಜನ ಸಂಪರ್ಕ ಇರಬೇಕು. ಜನಸಂಪರ್ಕ ಇದ್ರೆ ಈ ಮೂರು ಕೆಲಸದಲ್ಲಿ ನಾವು ಒಳ್ಳೆ ಕೆಲಸ ನಾವು ಮಾಡ್ಬೋದು. ಯಾವುದೇ ಸೊಸೈಟಿಯಲ್ಲಿ ಒಂದು ಡೆವಲಪ್ಮೆಂಟ್ ಆಗ್ಬೇಕು ಅಂದ್ರೆ ಪ್ರತಿ ಮುಖ್ಯವಾಗಿ ಕಾನೂನು ಸುವ್ಯವಸ್ಥೆ ಒಂದು ಕರೆಕ್ಟ್ ಆಗಿ ಇರಬೇಕು. ಎಲ್ಲಿ ಕಾನೂನು ಸುವ್ಯವಸ್ಥೆ ಚೆನ್ನಾಗಿರುತ್ತೆ ಅಲ್ಲಿ ಅಭಿವೃದ್ಧಿ ಚೆನ್ನಾಗಾಗುತ್ತೆ. ಕಾನೂನು ಸುವ್ಯವಸ್ಥೆ ಸರಿಯಾಗಿ ಆಗ್ಬೇಕಂದ್ರೆ ನಮ್ಮ ಪೊಲೀಸ್ ವ್ಯವಸ್ಥೆ ಸರಿಯಾಗಿ ಇರಬೇಕು. ನಮ್ಮ ಪೊಲೀಸ್ ವ್ಯವಸ್ಥೆ ಸರಿಯಾಗಿರ್ಬೇಕು ಅಂದ್ರೆ ನಮಗೆ ಮಾಹಿತಿ ಮತ್ತು ಜನಸಂಪರ್ಕ ಚೆನ್ನಾಗಿರ್ಬೇಕು. ಬಹುಶಃ ಎಲ್ಲ ಇಲಾಖೆಗಳಲ್ಲಿ ಅತಿ ಹೆಚ್ಚು ಜನಸಂಪರ್ಕ ಇರೋ ಒಂದು ಇಲಾಖೆ ಅಂದ್ರೆ ಅದು ನಮ್ಮ ಇಲಾಖೆ. ನಮಗೆ ಹೇಗೆ ಮಾಹಿತಿ ಬರುತ್ತೆ? ಅದು ನಮ್ಮ ಬೀಟ್ ಸದಸ್ಯರಿಂದ ಆ ಮಾಹಿತಿ ಬರುತ್ತೆ. ನಮ್ಮ ಬೀಟ್ ಸಿಬ್ಬಂದಿ ಹೊಸ ಸ್ಟ್ಯಾಂಡಿಂಗ್ ಆರ್ಡರ್ ಪ್ರಕಾರ ಯಾರೊಬ್ರು ಹಿರಿಯರು ಹೇಳ್ತಾರೆ, ಆಗಲ್ಲ, ಅಷ್ಟೇ ವ್ಯತ್ಯಾಸ. ನೀವು ಒಬ್ಬ ಪೊಲೀಸ್ ಅಧಿಕಾರಿ ಅಂತ ನೀವು ಭಾವಿಸಬೇಕು. ಅದು ನಿಮ್ಮ ಜವಾಬ್ದಾರಿ, ನಮ್ಮ ಜವಾಬ್ದಾರಿ ಕೂಡ. ಒಬ್ಬ ಬೀಟ್ ಸಿಬ್ಬಂದಿ ಹಳ್ಳಿಗೆ ಬಂದಾಗ ಈ ತರ ಮಾಹಿತಿ ನೀವು ಕೊಟ್ರೆ ನಮಗೆ ಕೂಡ ನಿಮ್ಮ ಹಳ್ಳಿಗಳಲ್ಲಿ ಆಗ್ತಿರೋ ಅಕ್ರಮ ಚಟುವಟಿಕೆಗಳ ಮೇಲೆ ನಿಗಾ ಇಡ್ಲಿಕ್ಕೆ ಮತ್ತೆ ಕಂಟ್ರೋಲ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಈಗ ನೀವು ಮರಳು ಅಂತ ಹೇಳಿದ್ರೆ ನಾವು ಫಸ್ಟ್ ಬಂದಾಗ ಮರಳು ಕಡಿವಾಣ ಹಾಕ್ಬೇಕಂದ್ರೆ ನಾವು ಬೀಟ್ ಸಿಬ್ಬಂದಿಗೆ ಟೈಟ್ ಮಾಡಿ ಮಾಹಿತಿ ತಗೊಂಡು ನಾವು ಮಾಡಿದಾಗ ಭಾಗಶಃ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ನನ್ನ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಇಲ್ಲಿಗಲ್ ಮರಳು ಏನಿತ್ತು ಅದು ಕಂಟ್ರೋಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿ ಬೇರೆ ಏನೇ ಚಟುವಟಿಕೆಗಳಲ್ಲಿ ಅದು ಕಡಿವಾಣ ಆಗ್ಬೇಕಂದ್ರೆ ನಿಮ್ಮ ಮಾಹಿತಿ ಮತ್ತೆ ನಿಮ್ಮ ಸಹಕಾರ ನಮಗೆ ಬೇಕಾಗುತ್ತೆ.
ಸಹ.
ನಮಗೂ ಧೈರ್ಯ ಕೊಟ್ಟಿದ್ದಾರೆ, ನಾವು ಯಾವುದೇ ಭಯ ಇಲ್ಲದೆ ಇಲ್ಲಿ ವಾಸ ಮಾಡ್ಬೋದು ಅಂತ ಒಂದು ಧೈರ್ಯ ಅವರಲ್ಲಿ ಬರಬೇಕು. ಅದೇ ರೀತಿ ಕೆಲವು ಉದಾಹರಣೆಗಳು ಹೇಳ್ಬೇಕಂದ್ರೆ ನಮ್ಮ ಬೀಟ್ ಸಿಬ್ಬಂದಿಯಿಂದ ನಮಗೆ ಅಥವಾ ನಮ್ಮ ಬೀಟ್ ಸದಸ್ಯರಿಂದ ನಮಗೆ ಉಪಯೋಗ ಆಗಿರೋದು ಅಂದ್ರೆ, ಕೆಲವು ದಿವಸಗಳ ಹಿಂದೆ ಒಂದು ಮಿಸ್ಸಿಂಗ್ ಕೇಸ್ ಒಂದು ಆಯ್ತು. ನಾವು ವಯಸ್ಸಾಗಿತ್ತು, ಎಲ್ಲೋ ಹೋಗಿರ್ತಾರೆ, ಮನೆಯಲ್ಲಿ ಸಮಸ್ಯೆ ಇತ್ತು ಅಂತ ನಾವು ಭಾವಿಸ್ತೀವಿ. ಬಟ್ ನಮ್ಮ ಬೀಟ್ ಸದಸ್ಯರು ಒಬ್ಬರ ಮಾಹಿತಿ ಮೇಲೆ, ಇಲ್ಲ ಮಗಂದ ಏನೋ ಒಂದು ಪಾತ್ರ ಇರ್ಬೋದು ಅಂತ ಒಂದು ಮಾಹಿತಿ ಮೇಲೆ ಸ್ವಲ್ಪ ಡೀಪ್ ಆಗಿ ಡಿಗ್ ಮಾಡಿದಾಗ ನಮ್ಗೆ ಆಶ್ಚರ್ಯ ಆಗಿದೆ ಏನಂದ್ರೆ, ಅದೇ ಮಗ ತಂದೆನ ಕೊಲೆ ಮಾಡಿ ಬೆಂಗಳೂರು ರೂರಲ್ ಲಿಮಿಟ್ಸ್ ಅಲ್ಲಿ ಬಾಡಿದ್ದು ಗಾಂಜಾನು ಪತ್ತೆ ಮಾಡೋದ್ರಲ್ಲಿ, ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ಮತ್ತೆ ಎಲ್ಲಿ ಬೆಳೆಸ್ತಾರೆ ಅದನ್ನು ನಾವು ಪತ್ತೆ ಮಾಡ್ಲಿಕ್ಕೆ ನಮಗೆ ಮಾಹಿತಿ ಕೊಟ್ಟಿದ್ದು ನಮ್ಮ ಬೀಟ್ ಸದಸ್ಯರು. ಅವರಿಗೆ ನಾವು ಸೂಕ್ತವಾಗಿ ಅವರಿಗೆ ಬಹುಮಾನ ಕೂಡ ನೀಡಿದ್ದೇವೆ.
ನಮ್ಮ ಇಲಾಖೆಯಿಂದ ಒಂದೇ ಅಲ್ಲ, ಕೆಲವು ಕಡೆ ನಮ್ಮ ಬೀಟ್ ಸದಸ್ಯರಿಂದ ಮತ್ತೆ ಬೀಟ್ ಸಿಬ್ಬಂದಿಯಿಂದ ಒಳ್ಳೆ ಕೆಲಸಗಳೆಲ್ಲಾಗಿದೆ ಅಂತ ಒಂದು ಹೇಳ್ತೀನಿ. ನಾನು ಇದಕ್ಕೆ ಮುಂಚೆ ನಾನು ತುಮಕೂರಲ್ಲಿ ಎಸ್ ಪಿ ಆಗಿದ್ದೆ.